ಆತ್ಮೀಯ ಬಂಧುಗಳೇ, ಶ್ರೀಮಾತೆ ಶಾರದಾ ದೇವಿಯವರ ಅವತರಣ ಎಂಥ ಒಂದು ದಿವ್ಯ ಸನ್ನಿವೇಶದಲ್ಲಿ ಆಯಿತು ಅನ್ನೋದನ್ನು ನೋಡಿದ್ದೆವು. ಮತ್ತು ಅದರ ಹಿನ್ನೆಲೆಯಾಗಿ ರಾಮಚಂದ್ರ ಮುಖರ್ಜಿ ಮತ್ತು ಶ್ಯಾಮಸುಂದರಿ ದೇವಿಗೆ ಆದಂಥ ದರ್ಶನದ ಫಲವಾಗಿ ಶ್ರೀಮಾತೆಯವರು ತನ್ನ ಜಗಜ್ಜನನಿ, ಹಿಂದೆ ದುರ್ಗೆ, ಕಾಳಿ, ಲಕ್ಷ್ಮೀ, ಸರಸ್ವತಿಯಾಗಿದ್ದಂಥವಳು ಈಗ ಜನರನ್ನು ಉದ್ಧರಿಸುವುದಕ್ಕಾಗಿ ಹೊಸ ರೂಪದಲ್ಲಿ ಜನರ ಪಾಪಗಳನ್ನೆಲ್ಲ ತೊಳೆದು ಅವರನ್ನು ತನ್ನ ಪ್ರೀತಿ ಮತ್ತು ವಾತ್ಸಲ್ಯದಿಂದ, ಸಾಮಾನ್ಯ ತಾಯಿಯ ಪ್ರೀತಿ ವಾತ್ಸಲ್ಯಗಳಿಗೆ ಅಂಥ ಅದ್ಭುತವಂತ ಶಕ್ತಿ ಇದೆ. ಜಗನ್ಮಾತೆ ಅವಳೇ ಮಾತೃತ್ವದ ರೀತಿಯಲ್ಲಿ ಹಿಂದೆ ದುರ್ಗೆಯಾಗಿ ಬಂದಾಗ ಕಷ್ಟಗಳನ್ನು ಪರಿಹರಿಸುವುದು ಮಾಡಿದ್ದಾಳೆ, ಲಕ್ಷ್ಮಿಯಾಗಿ ಸಂಪತ್ತನ್ನು ಅನುಗ್ರಹಿಸುವಂಥವಳು, ಇವೆಲ್ಲವನ್ನು ಮತ್ತು ಸರಸ್ವತಿಯಾಗಿ ಜ್ಞಾನವನ್ನು ಕೊಡುವಂಥವಳು ಅವಳೇ ಎಲ್ಲವೂ ಆಗಿ ಈಗ ಪ್ರೀತಿಯ ಪ್ರತಿಮೂರ್ತಿಯಾಗಿ ಅವತರಿಸಿದ್ದಾರೆ. ಅವರ ಬಾಲ್ಯ ಜೀವನ ಬ್ರಾಹ್ಮಣ ಮನೆತನ, ಗ್ರಾಮೀಣ ವಾತಾವರಣ, ಇಂತಹ ಪರಿಸರದಲ್ಲಿ ಭಾರತದ ಒಂದು ಬಡ ಹಳ್ಳಿಯ ಯಾವುದೇ ಹೆಣ್ಣು ಮಗಳು ಬೆಳೆಯಬಹುದಾದ ರೀತಿಯಲ್ಲಿ ಶಾರದೆಯು ಕೂಡ ಬೆಳೆದು ಬಂದಳು. ಪುಟ್ಟ ಶಾರದೆ ತಾಯಿಯ ಅಡಿಗೆ ಕೆಲಸದಲ್ಲಿ ಕೈಲಾದಷ್ಟು ನೆರವಾಗುತ್ತಿದ್ದಳು. ತಾಯಿಗೆ ಅಡಿಗೆ ಮಾಡಲು ಅನನುಕೂಲವಾದ ದಿನಗಳಲ್ಲಿ ತಾನೇ ಅದನ್ನು ಮಾಡಿ ಮುಗಿಸಲು ಮುಂದಾಗುತ್ತಿದ್ದಳು. ಹೀಗೆ ಮನೆ ವಾರ್ತೆ ಇತರ ಕೆಲಸಗಳು ಅವಳಿಗೆ ಚೆನ್ನಾಗಿ ಅಭ್ಯಾಸವಾದವು. ಬಾಲ್ಯದಲ್ಲಿ ನಡೆದಂಥ ಒಂದು ಘಟನೆಯನ್ನು ಮಾತ್ರ ನೋಡೋಣ, ಯಾಕಂದರೆ ತುಂಬ ವಿಸ್ತಾರವಾದಂಥ ಜೀವನ, ಆದ್ದರಿಂದ ನಮಗೆ ಪ್ರಮುಖವಾದಂಥ ಅಂಶಗಳನ್ನು ಮಾತ್ರ ನೋಡಿ ಮತ್ತೆ ಮುಂದೆ ಶ್ರೀರಾಮಕೃಷ್ಣರೊಂದಿಗಿನ ವಿವಾಹ ಸಂಬಂಧ, ಆ ಆಧ್ಯಾತ್ಮಿಕ ಹಿನ್ನೆಲೆ ಇದೆಲ್ಲ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಒಂದು ಘಟನೆಯನ್ನು ನಾವು ನೋಡಬಹುದು. 1864ರಲ್ಲಿ ಬಂಗಾಳಕ್ಕೆ ಭೀಕರ ಬರಗಾಲ ಬಡಿಯಿತು. ಆಗ ಈ ರಾಮಚಂದ್ರ ಮುಖರ್ಜಿ ಮತ್ತು ಶ್ಯಾಮಸುಂದರಿ ದಂಪತಿಗಳ ಔದಾರ್ಯ ಬಹಳ ಚೆನ್ನಾಗಿ ವ್ಯಕ್ತವಾಯಿತು. ರಾಮಚಂದ್ರ ಮುಖರ್ಜಿ ಸ್ವತಃ ಬಡವ. ಅವನ ಸಣ್ಣ ಜಮೀನಿನಲ್ಲಿ ಬೆಳೆದ ಬೆಳೆ, ಪೌರೋಹಿತ್ಯದಿಂದ ಬಂದ ಕಿಂಚಿತ್ ಸಂಪಾದನೆ, ಜೊತೆಗೆ ಯಜ್ಞೋಪವೀತದ ತಯಾರಿಕೆಯಿಂದ ಬರುತ್ತಿದ್ದ 4 ಕಾಸು, ಇಷ್ಟರಿಂದಲೇ ಅವನ ಜೀವನ ಸಾಗಬೇಕಾಗಿತ್ತು. ಆದರೆ ಅದರಲ್ಲೇ ಅವನು ಸ್ವಲ್ಪ ಧಾನ್ಯವನ್ನು ಮೀಗಿಸಿಟ್ಟಿದ್ದ. ಆದರೆ ಕ್ಷಾಮಪೀಡಿತ ಜನರು ಹಸಿದು ಬಂದಾಗ ತನ್ನ ಭವಿಷ್ಯವನ್ನು ಕುರಿತು ಕಿಂಚಿತ್ತೂ ಯೋಚಿಸದೆ ಅಷ್ಟನ್ನು ಹಂಚಿಬಿಟ್ಟ. ಈ ಘಟನೆ ನಡೆದಾಗ ಶ್ರೀಮಾತೆಯವರಿಗೆ 11 ವರ್ಷ. 1953 ಡಿಸೆಂಬರ್ 22 ಅವರು ಹುಟ್ಟಿದ್ದ ನೋಡಿದ್ದೀವಿ. 1953ರಿಂದ ಇದು 64ರಲ್ಲಿ ನಡೆದಂಥ ಘಟನೆ, ಆದ್ದರಿಂದ 11 ವರ್ಷ ಆಗಿತ್ತು. ಮುಂದೆ ಅವರು ಇದನ್ನು ನೆನಪಿಸಿಕೊಂಡು ತಮ್ಮ ಭಕ್ತರನ್ನು ಹೇಳ್ತಾ ಇದ್ರಂತೆ, ಆಗ ಲೆಕ್ಕವಿಲ್ಲದಷ್ಟು ಹಸಿದ ಜನ ಅನ್ನಕ್ಕಾಗಿ ಬರ್ತಿದ್ದರು. ನಮ್ಮ ಮನೆಯಲ್ಲಿ ಹಿಂದಿನ ವರ್ಷದ ಬೆಳೆ ಮಿಕ್ಕಿತ್ತು. ನನ್ನ ತಂದೆ ಭತ್ತ ಕುಟ್ಟಿ ಅಕ್ಕಿ ಮಾಡಿಸಿ ಅದರಿಂದ ಮಾಡಿದ ಕಿಚಡಿಯನ್ನು, ಒಂದು ಬಗೆ ತವ್ಯ ಅದು, ಅಲ್ಲಿ ಬಂಗಾಳದಲ್ಲಿ ಮಾಡ್ತಾರೆ ಕಿಚಡಿ ಅಂತ ಹೇಳ್ತಾರೆ, ಮಡಕೆಗಳಲ್ಲಿ ತುಂಬಿಸಿಡುತ್ತಿದ್ದರು. ಅವರು ಹೇಳುತ್ತಿದ್ದರು, ಮನೆಯವರೆಲ್ಲ ಈ ಕಿಚಡಿಯನ್ನೇ ತಿನ್ನಲಿ, ಬಂದವರಿಗೂ ಇದನ್ನೇ ಬಡಿಸಿ, ಆದರೆ ಮಗು ಶಾರದೆಗೆ ಮಾತ್ರ ಒಂದಿಷ್ಟು ಸಣ್ಣಕ್ಕೆ ಅನ್ನ ಮಾಡಿ ಅಂತ. ಕೆಲವು ಸಲ ವಿಪರೀತ ಜನ ಬಂದು ಬಿಡುತ್ತಿದ್ದರು. ಮಾಡಿದ ಅಡಿಗೆ ಸಾಲದೆ ಹೋಗುತ್ತಿತ್ತು. ಆಗ ಹೊಸದಾಗಿ ಕಿಚಡಿಯನ್ನು ಮಡಕೆಗಳಲ್ಲಿ ತುಂಬಿಡುತ್ತಿದ್ದರು. ನಾನು ಬೀಸಣಿಗೆಯಿಂದ ಗಾಳಿ ಬೀಸಿ ಬೀಸಿ ಅದನ್ನು ಆರಿಸುತ್ತಿದ್ದೆ. ಹಸಿದ ಹೊಟ್ಟೆಯ ಜನ ಅನ್ನಕ್ಕಾಗಿ ಕಾದಿರುತ್ತಿದ್ದರು. ಒಂದು ದಿನ ತುಂಬ ಹಸಿದಿದ್ದ ಒಬ್ಬಳು ಕೆಳಜಾತಿಯ ಹುಡುಗಿ ಬಂದಳು. ಒಳ್ಳೆಯ ಹುಚ್ಚಿ ಹಾಗೆ ಅವಳ ತಲೆ ಕೆದರಿಕೊಂಡಿತ್ತು, ಕಣ್ಣು ಕೆಂಪಾಗಿತ್ತು. ಅವಳು ಅಲ್ಲೇ ಹೊರಗಡೆ ಒಂದು ಪಾತ್ರೆಯಲ್ಲಿ ಹಸುಗಳಿಗಾಗಿ ನೆನೆ ಹಾಕಿದ್ದ ತೌಡನ್ನು ನೋಡಿದಳು. ನೋಡಿದ್ದೇ ತಡ ಅದನ್ನೇ ಗಬಗಬ ತಿನ್ನತೊಡಗಿದಳು. ಅಯ್ಯೋ, ಒಳಗೆ ಕಿಚಡಿ ಇದೆ, ಬಂದು ತಿನ್ನಮ್ಮ ಅಂತ ನಾವು ಅವಳಿಗೆ ಹೇಳಿದೆವು. ಆದರೆ ಅವಳು ನಮ್ಮ ಮಾತನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಏಕೆಂದರೆ ಅವಳಿಗೆ ಒಳಗೆ ಬರುವಷ್ಟು ಸಹನೆ ಇರಲಿಲ್ಲ. ಸ್ವಲ್ಪ ತೌಡನ್ನು ತಿಂದ ಮೇಲೆ ಅವಳಿಗೆ ನಮ್ಮ ಮಾತು ಕೇಳಿಸಿದ್ದು. ಹಸಿದ ಹೊಟ್ಟೆ ಸಂಕಟವನ್ನು ಸಹಿಸುವುದೆಂದರೆ ತಮಾಷೆ ಏನು ಅಂತ ಶಾರದಾ ಮಾತೆಯವರು ಹೇಳ್ತಾರೆ. ಶಾರದಾದೇವಿಯವರು ಮನೆಯ ಹಸುಗಳಿಗೋಸ್ಕರ ಹಳ್ಳ ಕೊಳಗಳಲ್ಲಿ ಬೆಳೆದು ಹಸಿರು ಹುಲ್ಲನ್ನು ನೀರಿಗೆ ಇಳಿದು, ಕೊಳದ ನೀರಿಗೆ ಇಳಿದು ಕೊಯ್ದು ತರ್ತಾಯಿದ್ರು. ಹೊಲದಲ್ಲಿ ಕೆಲಸ ಮಾಡುವ ಕೂಲಿಗಳಿಗೆ ಆಹಾರ ಪಾನೀಯಗಳನ್ನು ತೆಗೆದುಕೊಂಡು ಹೋಗಿ ಕೊಡ್ತಿದ್ದರು. ಕಟಾವು ಮುಗಿದ ಹೊಲಗಳಲ್ಲಿ ಉದುರಿದ ಭತ್ತದ ತೆನೆಗಳನ್ನು ಆಯ್ದು ತರುತ್ತಿದ್ದರು. ಹೀಗೆ ಬಗೆ ಬಗೆಯ ಗೃಹ ಕೃತ್ಯಗಳಲ್ಲಿ ನಿರತಳಾಗಿದ್ದರು. ಹೀಗೆ ಇದು ನಡೆದಾಗಲೇ ನೋಡಿ 11 ವರ್ಷ ಆಗಿದೆ ಅಂದರೆ, ಈ ಮಧ್ಯದಲ್ಲೇ ಶ್ರೀಮಾತೆಯವರಿಗೆ 5 ವರ್ಷ ಇದ್ದಾಗಲೇ ಶ್ರೀರಾಮಕೃಷ್ಣರ ವಿವಾಹ ಆಗುತ್ತೆ. ಅದೊಂದು ದಿವ್ಯ ದಾಂಪತ್ಯ, ದಿವ್ಯ ವಿವಾಹ. ಯಾಕೆಂತಂದರೆ ರಾಮಕೃಷ್ಣರಿಗೆ ಆಗ 23 ವರ್ಷ, ಶ್ರೀಮಾತೆಯವರಿಗೆ 5 ವರ್ಷ. ರಾಮಕೃಷ್ಣರು ಆಧ್ಯಾತ್ಮಿಕ ಸಾಧನೆಯಲ್ಲಿ ಮುಳುಗಿ ಎಲ್ಲ ಬಗೆಯ ಸಾಧನೆಯನ್ನು ಮಾಡಿ ಭಗವತಿ ಕಾಳಿಯ ದರ್ಶನ ಮಾಡಿಕೊಂಡದಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯ ಎಲ್ಲ ಸಾಧನೆಗಳನ್ನು ಮಾಡಿ ಒಂದೊಂದು ತುರ್ಯಾವಸ್ಥೆಗೆ, ಅಂದರೆ ಅದ್ವೈತದ ತುಟ್ಟ ತುದಿಯನ್ನು ಅನುಭವಿಸಿದಂಥವ್ರು. ಆಗ ಅವರನ್ನು ನೋಡಿದಂಥ ಜನರಿಗೆ ಅನಿಸ್ತಿತ್ತು, ಇವರಿಗೇನು ಹುಚ್ಚಿಡ್ದಿದೆ ಅಂತ. ಹಾಗಾಗಿ ಈ ಹುಚ್ಚು ಸರಿ ಮಾಡಬೇಕು ಅಂದರೆ ಏನು ಮದುವೆ ಮಾಡಬೇಕು ಅಂತ ಸಾಮಾನ್ಯವಾಗಿ ನಿರ್ಧರಿಸಿ ಅವ್ರನ್ನ ಕರೆದು ಕೇಳಿದಾಗ ಬಹಳ ಕಡೆಗೆ ಕನ್ಯೆಯನ್ನು ಹುಡುಕ್ತಾರೆ, ಆದರೆ ಎಲ್ಲಿಯೂ ಕೂಡ ಸರಿಯಾಗಲ್ಲ, ಎಲ್ಲಿಯೂ ಒಪ್ಪಿಗೆ ಬರೋದಿಲ್ಲ, ಇವರಿಗೂ ಒಪ್ಪಿಗೆ ಆಗಲ್ಲ. ಹೀಗಾಗಿ ಕೊನೆಗೆ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ರಾಮಕೃಷ್ಣ ಸುಮ್ಮನೆ ಸಾಕ್ಷಿಯಾಗಿ ಯಾರ್ದೋ ನೋಡ್ತಾ ಇದ್ದಾರೆ, ಯಾರಿಗೋ ಮದುವೆ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಸುಮ್ಮನೆ ಇದ್ದರು. ಕೊನೆಗೆ ತಾಯಿಯನ್ನು ಕೇಳಿದಾಗ, ತಾಯಿ ಹೀಗೆ ಮಾಡ್ತಾ ಇದ್ದೇವೆ ಅಂತ, ಹೀಗೆ ನಿನಗೋಸ್ಕರ ಕನ್ಯೆಯನ್ನು ಹುಡುಕ್ತಾ ಇದ್ದೆ ಅಂತ ಹೇಳಿದಾಗ, ಅಲ್ಲಿ ಯಾಕೆ ಹುಡುಕ್ತೀರಿ, ಜಯರಾಮ್ ಬಾಟಿಯಲ್ಲಿ ರಾಮಚಂದ್ರ ಮುಖರ್ಜಿ ಅಂತ ಇದ್ದಾರೆ, ಅವ್ರ ಮಗಳಿದ್ದಾಳೆ, ಹೋಗಿ ಕೇಳಿ ಕೊಡ್ತಾರೆ ಅಂತ ಅವರೇ ರಾಮಕೃಷ್ಣ ಹೇಳ್ತಾರೆ. ಅಂದರೆ ಇದೊಂದು ಹೇಗೆ ನೋಡಿ, ರಾಮಕೃಷ್ಣರಿಗೆ ಅಲ್ಲಿ ಅವರಿದ್ದಾಳೆ ಅಂತ ಗೊತ್ತಾಗಿದ್ದು, ಒಳಗಡೆಗೆ ತನ್ನ ಲೀಲಾ ಸಂಗಾತಿಗೆ ಬಂದಿದ್ದರು ಅಲ್ಲಿದ್ದಾರೆ ಅಂತ ಶ್ರೀರಾಮಕೃಷ್ಣ ಸೂಚಿಸಿದ ಮೇಲೆ ಆ ವಿವಾಹ ನಡೆಯುತ್ತೆ. ಹೀಗೆ ಆ ದಿವ್ಯ ದಾಂಪತ್ಯ ಜೀವನ, ದಿವ್ಯ ವಿವಾಹ, ಅದು ಅಂದರೆ ಲೀಲಾ ಸಂಗಾತಿಯಾಗಿ ಶ್ರೀಮಾತೆಯವರು ಬಂದಿದ್ದಾರೆ. ಅವರ ಇಬ್ಬರ ನಡುವಂಥ ಘಟನಾವಳಿಗಳನ್ನು ಸ್ವಲ್ಪ ನಾಳೆ ನೋಡೋಣ. ಆ ನಂತರ ಶ್ರೀಮಾತೆಯವರ ಮಾತೃಶಕ್ತಿ, ಗುರುಶಕ್ತಿ ಎಲ್ಲವೂ ಹೇಗೆ ವ್ಯಕ್ತ ಆಗ್ತಾ ಆಗ್ತಾ ಹೋಗುತ್ತೆ ಅನ್ನೋದನ್ನು 2-3 ದಿನಗಳಲ್ಲಿ ನೋಡೋಣ.